Hello everyone, welcome back to my channel. ಇವತ್ತು ನನಗೊಂಥರ ಬೇಜಾರಿತ್ತು. ಸೊ ಈ ಹೊರ್ಗಡೆ ಹೋಗಬೇಕಿತ್ತು. ಸೊ ಕ್ಯಾನ್ಸಲ್ ಮಾಡಿ ಸುಮ್ಮನೆ ಆಗಿದ್ದೆ. ನನ್ನ friend ಫೋರ್ಸ್ ಮಾಡಿ, ಇಲ್ಲಪ್ಪ ಇರೋದೆಲ್ಲ ಇದ್ದಿದ್ದೇನೆ, ನಾವು ಚೆನ್ನಾಗಿರಬೇಕು, ಹಂಗೆ ಹಿಂಗೆ ಏನೇನೋ ಮೋಟಿವೇಶನ್ ಮಾಡಿ ಕರ್ಕೊಂಡು ಹೋದ್ಲು ಮನೆಗೆ ಬಂದು. ಸೊ ಅಲ್ಲಿ ಹೋಗಿ ನಾವು ಅಲ್ಲಿ ಮನೆ ಬಿಟ್ಟು ಹೋಗಿದ ತಕ್ಷಣ ಇಲ್ಲಿ ನಮ್ಮ ಏರಿಯಾದಲ್ಲಿ ನಂದಿನಿ ರೆಸ್ಟೋರೆಂಟ್ ಅಂತ ಇದೆ, ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ. ಸೊ ಅಲ್ಲಿ ಹೋಗಿದ್ವಿ. ಅದು ಆಂಧ್ರ ಸ್ಟೈಲ್ ಅಂತ. ಆಲ್ಮೋಸ್ಟ್ ನಾವಿಬ್ಬರು ಆಂಧ್ರ ಸ್ಟೈಲೇ ಜಾಸ್ತಿ ತಿಂತೀವಿ. ಸೊ ಅಲ್ಲಿ ಹೋಗಿದ್ದಾಗ ಫುಡ್ಡು ನಾವು ಬೋನ್ಲೆಸ್ದು ಒಂದು ಮಸಾಲ ಬಿರಿಯಾನಿ ತೊಗೊಂಡ್ವಿ. ಅಲ್ಲಿನ ಸ್ಪೆಷಲ್ ಬಿರಿಯಾನಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇನ್ನೊಂದು ತೊಗೊಂಡ್ವಿ, ಅದೇನು ನನಗೆ ಅಷ್ಟು ಇಷ್ಟ ಆಗಿಲ್ಲ. ಇದಂತೂ ತುಂಬ ಚೆನ್ನಾಗಿತ್ತು. ಇವಳು ಹೊಟ್ಟೆ ಹಸಿವಿಗೆ Guys ಏನೋ ಕ್ಲಬ್ಬಿಗೆ ಸೇರ್ಕೊಂಡಿದ್ಲು, ಊಟ ತಿಂದಿಲ್ಲ ಅಂತ ಅಂದ್ಬಿಟ್ಟು ರೈತಾನೇ ಕುಡಿದ್ಬಿಟ್ಲು Guys. ಊಟ ಕೊಡೋಕ್ಕಿಂತ ಮುಂಚೆನೇ ಫುಲ್ಲು ನಂದು ಕುಡಿದು ಅವಳದು ಕುಡ್ದು ಕುತ್ಕೊಂಡು, ನಾನು ಊಟ ತಿನ್ನೋದನ್ನ ವಿಡಿಯೋ ಮಾಡಬೇಡ ಅಂತ ಅಲ್ಲಿ ನನ್ನ ಪಕ್ಕದಲ್ಲಿ ಒಬ್ಬಳು ಫ್ರೆಂಡು ಪಾರು ಅಂತ ಇದ್ಲು, ಅವಳಿಗೆ ಹೇಳ್ತಾ ಇದ್ಲು. ಅವಳು ಇಲ್ಲ ಇಲ್ಲ ಮಾಡು, ಅವಳು ಏನೇನು ತಿಂತಾಳೋ ಪ್ರತಿಯೊಂದು ಎಲ್ಲನೂ ಮಾಡು, ಬಿಡಬೇಡ ಅಂತ ಹೇಳ್ತಿದ್ದೆ. ಸೊ ಅದಕ್ಕೆ ನಾನು ಅದು ಕ್ಲಿಕ್ ಮಾಡ್ತಿದ್ದೆ. ಸೊ ಆಮೇಲೆ ಏನೋ ಟಿಕ್ಕಾ ಅಂತ ಹೇಳ್ಬಿಟ್ಟು ಕೊಟ್ಟರು, ಜ್ಯೂಸಿ ಆಗಿತ್ತು. ಕಬಾಬ್ ಮಾತ್ರ ಸೂಪರಾಗಿತ್ತು. ಸಾರಿ, ಇದೇನೋ ಟಿಕ್ಕ, ನನಗೆ ಇದು ಹೆಸರು ಮರ್ತೋಯ್ತು. ಸೊ ಇದಂತೂ ಸೂಪರಾಗಿತ್ತು. ಆಮೇಲೆ ಬಿರಿಯಾನಿ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಒನ್ ತೊಗೊಂಡಿದ್ದು, ಸೆಕೆಂಡ್ ಒನ್ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಸೊ ತಿಂದು ಕುತ್ಕೊಂಡ್ವಿ. ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮನೆಗೆ ಬಂದು. ಆ ಹೋಟೆಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಊಟ ಎಲ್ಲನೂ ಅಷ್ಟು ಚೆನ್ನಾಗಿತ್ತು. ಫಸ್ಟ್ ಒನ್ ನಾನು ಬೋನ್ಲೆಸ್ ತೊಗೊಂಡಲ್ಲ, ಅದೇ ನನಗೆ ತುಂಬ ಇಷ್ಟ ಆಯಿತು. ಸೊ ಫೈನಲಿ ಓಕೆ ಓಕೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಾವ್ ಅನ್ನೋ ಥರ ನಾನು ಲಾಸ್ಟ್ ಟೈಮ್ ಮೇಘನಾ ತಿನ್ನೋ ಥರ ಇದ್ದಿಲ್ಲ, ಓಕೆ ಚೆನ್ನಾಗಿತ್ತು ಅಷ್ಟೆ. ಊಟ ಎಲ್ಲ ಮುಗಿಸ್ಕೊಂಬಂದು ಫೋಟೋ ಸೆಲ್ಫಿ ತೆಕ್ಕೊಳೋಣ ತೆಕ್ಕೊತಿದ್ವಿ. ಸೊ ಅಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care all. Bye.